ರಾಜಾ ವೆಂಕಟಪ್ಪ ನಾಯ್ಕ ಅವರು ನಿನ್ನೆ ನಮ್ಮನ್ನೆಲ್ಲ ಅಗಲಿದ್ದಾರೆ. ನಾನು ಮೊನ್ನೆ ಆಸ್ಪತ್ರೆಗೆ ಹೋಗಿ ನೋಡಿದ್ದೆ ಅವರಿಗೆ. ಆಗ ಅನ್ಕಾನ್ಸಿಯಸ್ ಆಗಿದ್ರು ಅವರು, ಮಾತಾಡೋಕ್ಕಾಗಲಿಲ್ಲ. ಬಹುಶಃ ಅದಾದಮೇಲೆ ಅವರಿಗೆ ಮಲ್ಟಿ ಆರ್ಗನ್ಸ್ ಫೇಲ್ಯೂರ್ ಆಗಿದೆ ಅನ್ನೋ ಕಾಣಿಸುತ್ತೆ. ಹಾಗಾಗಿ ಅವರು ನಮ್ಮನ್ನೆಲ್ಲ ಅಗಲಿದ್ದಾರೆ. ಅವರು ನಾಲ್ಕು ಬಾರಿ ಎಮ್ ಎಲ್ ಎ ಆಗಿದ್ದವರು, ಒಮ್ಮೆ ಮಂಡಲ ಪಂಚಾಯಿತಿ ಅಧ್ಯಕ್ಷರಾಗಿದ್ದಂಥವ್ರು. ಅವ್ರ ತಂದೆನೂ ಶಾಸಕರಾಗಿದ್ದರು, ಅವರ ಬ್ರದರ್ ಕೂಡ ಪಾರ್ಲಿಮೆಂಟ್ ಮೆಂಬರ್ ಆಗಿದ್ದರು. ಒಟ್ಟಾರೆಯಾಗಿ ಅವರು ಒಂದು ರಾಜಕೀಯ ಮನೆತನದಿಂದ ಬಂದವರು, ರಾಜಮನೆತನದಿಂದ ಬಂದಂಥವರು. ಮೊದಲಿನಿಂದಲೂ ಕೂಡ ಜನಪರವಾದಂಥ ಕಾಳಜಿ ಇಟ್ಕೊಂಡು, ಬಡವರ ಪರವಾದಂಥ ಕಾಳಜಿ ಇಟ್ಕೊಂಡು ಕೆಲಸ ಮಾಡಿದರು. ಅವರು ಭಾಳ ಸಭ್ಯ ನಡವಳಿಕೆ ಇದ್ದಂಥ ರಾಜಕಾರಣಿ, ಸರಳವಾಗಿದ್ದಂಥ ಸಜ್ಜನ ರಾಜಕಾರಣಿಯವರು. ಒಂದು ರೀತಿಯವರು ಎಲ್ಲರ ಜೊತೆಲೂ ಕೂಡ ಸ್ನೇಹವಾಗಿದ್ದರು, ನನ್ನ ಜೊತೆಲೂ ಕೂಡ ಭಾಳ ಆಪ್ತವಾಗಿ ಆಪ್ತರಾಗಿದ್ದರು. ಸೊ ಅಂಥವ್ರನ್ನ ಕಳ್ಕೊಂಡಿರೋದ್ರಿಂದ ನಮ್ಮ ಪಕ್ಷಕ್ಕೆ ದೊಡ್ಡ ನಷ್ಟ ಆಗಿದೆ. ಸೊ ಅವರು ನೆನ್ನೆನೂ ಕೂಡ ನೋಡಿದ್ದೆ. ಇವತ್ತು ಸರ್ಕಾರದ ಪರವಾಗಿ ಇಲ್ಲಿ ಬಂದು ಅವರ ಅಂತ್ಯಕ್ರಿಯೆಯಲ್ಲಿ ಭಾಗವಹಿಸಿದ್ದೇನೆ. ಅವರ ಆತ್ಮಕ್ಕೆ ಚಿರಶಾಂತಿ ದೊರಕಲಿ, ಅವರ ಕುಟುಂಬ ವರ್ಗದವರಿಗೆ ಅವರ ಸಾವಿನ ದುಃಖ ಭರಿಸ್ತಕ್ಕಂಥ ಶಕ್ತಿ ಕೊಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ತೀನಿ. ರಾಜಾ ವೆಂಕಟಪ್ಪ ನಾಯ್ಕ ಅವರು ನಿನ್ನೆ ನಮ್ಮನ್ನೆಲ್ಲ ಅಗಲಿದ್ದಾರೆ. ನಾನು ಮೊನ್ನೆ ಆಸ್ಪತ್ರೆಗೆ ಹೋಗಿ ನೋಡಿದ್ದೆ ಅವರಿಗೆ. ಆಗ ಅನ್ಕಾನ್ಸಿಯಸ್ ಆಗಿದ್ರು ಅವರು, ಮಾತಾಡೋಕ್ಕಾಗಲಿಲ್ಲ. ಬಹುಶಃ ಅದಾದಮೇಲೆ ಅವರಿಗೆ ಮಲ್ಟಿ ಆರ್ಗನ್ಸ್ ಫೇಲ್ಯೂರ್ ಆಗಿದೆ ಅನ್ನೋ ಕಾಣಿಸುತ್ತೆ. ಹಾಗಾಗಿ ಅವರು ನಮ್ಮನ್ನೆಲ್ಲ ಅಗಲಿದ್ದಾರೆ. ಅವರು ನಾಲ್ಕು ಬಾರಿ ಎಮ್ ಎಲ್ ಎ ಆಗಿದ್ದವರು, ಒಮ್ಮೆ ಮಂಡಲ ಪಂಚಾಯಿತಿ ಅಧ್ಯಕ್ಷರಾಗಿದ್ದಂಥವ್ರು. ಅವ್ರ ತಂದೆನೂ ಶಾಸಕರಾಗಿದ್ದರು, ಅವರ ಬ್ರದರ್ ಕೂಡ ಪಾರ್ಲಿಮೆಂಟ್ ಮೆಂಬರ್ ಆಗಿದ್ದರು. ಒಟ್ಟಾರೆಯಾಗಿ ಅವರು ಒಂದು ರಾಜಕೀಯ ಮನೆತನದಿಂದ ಬಂದವರು, ರಾಜಮನೆತನದಿಂದ ಬಂದಂಥವರು. ಮೊದಲಿನಿಂದಲೂ ಕೂಡ ಜನಪರವಾದಂಥ ಕಾಳಜಿ ಇಟ್ಕೊಂಡು, ಬಡವರ ಪರವಾದಂಥ ಕಾಳಜಿ ಇಟ್ಕೊಂಡು ಕೆಲಸ ಮಾಡಿದರು. ಅವರು ಭಾಳ ಸಭ್ಯ ನಡವಳಿಕೆ ಇದ್ದಂಥ ರಾಜಕಾರಣಿ, ಸರಳವಾಗಿದ್ದಂಥ ಸಜ್ಜನ ರಾಜಕಾರಣಿಯವರು. ಒಂದು ರೀತಿಯವರು ಎಲ್ಲರ ಜೊತೆಲೂ ಕೂಡ ಸ್ನೇಹವಾಗಿದ್ದರು, ನನ್ನ ಜೊತೆಲೂ ಕೂಡ ಬಹಳ ಆಪ್ತವಾಗಿ ಆಪ್ತರಾಗಿದ್ದರು. ಸೊ ಅಂಥವ್ರನ್ನ ಕಳ್ಕೊಂಡಿರೋದ್ರಿಂದ ನಮ್ಮ ಪಕ್ಷಕ್ಕೆ ದೊಡ್ಡ ನಷ್ಟ ಆಗಿದೆ. ಸೊ ಅವರು ನೆನ್ನೆನೂ ಕೂಡ ನೋಡಿದ್ದೆ. ಇವತ್ತು ಸರ್ಕಾರದ ಪರವಾಗಿ ಇಲ್ಲಿ ಬಂದು ಅವರ ಅಂತ್ಯಕ್ರಿಯೆಯಲ್ಲಿ ಭಾಗವಹಿಸಿದ್ದೇನೆ. ಅವರ ಆತ್ಮಕ್ಕೆ ಚಿರಶಾಂತಿ ದೊರಕಲಿ, ಅವರ ಕುಟುಂಬ ವರ್ಗದವರಿಗೆ ಅವರ ಸಾವಿನ ದುಃಖ ಭರಿಸ್ತಕ್ಕಂಥ ಶಕ್ತಿ ಕೊಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ತೀನಿ.